ವರುಣನ ಆರ್ಭಟ ಮುಂದುವರೆದಿದೆ. ಎರಡು ದಿನಗಳಿಂದ ಬಿಡುವು ಕೊಟ್ಟಿದ್ದ ಮಳೆರಾಯ ಕಳೆದ ರಾತ್ರಿಯಿಂದ ಮತ್ತೆ ಅಬ್ಬರಿಸ್ತಾ ಇದ್ದಾನೆ. Shivamogga ಜಿಲ್ಲೆಯ Hosanagara ತಾಲೂಕಿನ ನಗರ ಹೋಬಳಿಯಲ್ಲಿ ಭಾರಿ ಮಳೆ ಸುರಿಯುತ್ತಿದೆ. ಭಾರಿ ಮಳೆಗೆ ಜನಜೀವನ ಸಂಪೂರ್ಣ ಅಸ್ತವ್ಯಸ್ತವಾಗಿದೆ. ಭಾರಿ ಮಳೆಗೆ ಮನೆಗಳು ದ್ವೀಪಗಳಂತಾಗಿವೆ. ಕೆಲ ಕಡೆ ಸೇತುವೆಗಳು ಮುಳುಗಿ ಸಂಚಾರಕ್ಕೆ ಅಡ್ಡಿಯುಂಟಾಗಿದೆ. ಸಂಡೋಡಿಯಲ್ಲಿ ಕಿರು ಸೇತುವೆ ಮುಳುಗಡೆಯಾಗಿದೆ. ಮನೆಯಿಂದ ಹೊರಬಾರದಂತೆ ವಾತಾವರಣ ಸೃಷ್ಟಿಯಾಗಿದೆ. ಕಳೆದ ಇಪ್ಪತ್ತು ದಿನಗಳಿಂದ ಸುರಿಯುತ್ತಿರುವ ಮಳೆಗೆ ಜನಜೀವನ ಸಂಪೂರ್ಣ ಅಸ್ತವ್ಯಸ್ತವಾಗಿದೆ.
ಇಲ್ಲಿ ದುಬಾರ್ತಟ್ಟಿ ರಸ್ತೆ ಫುಲ್ ಆಗಿದೆ ಅಂತ ಹೇಳಿದ್ರ ಒಂಚೂರು ನೋಡ್ಕೊಂಬ. ಇದು ಭಾರಿ ವರ್ಷದ ನಂತರ ಹೀಗೆ ಆಗ್ತಾ ಇದೆ. ಭಾರಿ ವರ್ಷ ಆಗಿತ್ತಲ್ಲ. ಬೆಳಗ್ಗೆ ಒಂದ್ಸರಿ ಸಿಡ್ಲು ಬಂದು ಗುಡುಗು ಅಲ್ಲಿ ಫುಲ್ ಆಗಿಲ್ಲ. ಹೌದೌದು, ಅಲ್ಲ ಅಲ್ಲಿಂದ ನಮ್ಮನೆಯಿಂದಾನೇ ಆ ಮೇಲ್ಗಡೆ ಹತ್ಬಿಟ್ಟಿದೆ, ಇಲ್ಲಿ ಬ್ಯಾಂಕಿಂದ. ಓ, ಎಲ್ಲ ಕಡೆ ಎಲ್ಲ ಬಂದಿದೆ. ಛೇ ಛೇ ಛೇ. ಓ, ಇಲ್ಲಿ ಇವ್ರ ಮನೆ ಹತ್ರ ಹೋಯ್ತಾ ಒಳಗೆ? ಇಲ್ಲಲ್ಲ. ವಾರ ವಾ. ಅಲ್ಲ, ಬೆಳಗ್ಗೆ ಐದು ಗಂಟೆಗೆ. ಹಾ.
ಮಲೆನಾಡಿನಲ್ಲಿ ವರುಣನ ಆರ್ಭಟ ಮುಂದುವರೆದಿದೆ. ಎರಡು ದಿನಗಳಿಂದ ಬಿಡುವು ಕೊಟ್ಟಿದ್ದ ಮಳೆರಾಯ ಕಳೆದ ರಾತ್ರಿಯಿಂದ ಮತ್ತೆ ಅಬ್ಬರಿಸ್ತಾ ಇದ್ದಾನೆ. Shivamogga ಜಿಲ್ಲೆಯ Hosanagara ತಾಲೂಕಿನ ಹೋಬಳಿಯಲ್ಲಿ ಭಾರಿ ಮಳೆ ಸುರಿಯುತ್ತಿದೆ. ಭಾರಿ ಮಳೆಗೆ ಜನಜೀವನ ಸಂಪೂರ್ಣ ಅಸ್ತವ್ಯಸ್ತವಾಗಿದೆ. ಭಾರಿ ಮಳೆಗೆ ಮನೆಗಳು ದ್ವೀಪಗಳಂತಾಗಿವೆ. ಕೆಲ ಕಡೆ ಸೇತುವೆಗಳು ಮುಳುಗಿ ಸಂಚಾರಕ್ಕೆ ಅಡ್ಡಿಯುಂಟಾಗಿದೆ. ಸಂಡೋಡಿಯಲ್ಲಿ ಕಿರು ಸೇತುವೆ ಮುಳುಗಡೆಯಾಗಿದೆ. ಮನೆಯಿಂದ ಹೊರಬಾರದಂತ ವಾತಾವರಣ Hosanagaraದಲ್ಲಿ ಸೃಷ್ಟಿಯಾಗಿದೆ. ಕಳೆದ ಇಪ್ಪತ್ತು ದಿನಗಳಿಂದ ಸುರಿಯುತ್ತಿರುವ ಮಳೆಗೆ ಜನಜೀವನ ಸಂಪೂರ್ಣ ಅಸ್ತವ್ಯಸ್ತವಾಗಿದೆ.
ನಂತರ ಹೀಗೆ ಆಗ್ತಾ ಇದೆ. ಹಾ, ಭಾರಿ ವರ್ಷ ಆಗಿತ್ತಲ್ಲ. ಬೆಳಗ್ಗೆ ಒಂದ್ಸರಿ ಸಿಡ್ಲು ಬಂದು ಗುಡುಗು, ಅಲ್ಲೂ ಫುಲ್ ಆಗಿದೆಯಲ್ಲ. ಹಾ, ಹೌದೌದು. ಅಲ್ಲ, ಅಲ್ಲಿಂದ ನಮ್ಮನೆಯಿಂದಾನೇ ಆ ಮೇಲ್ಗಡೆ ಹತ್ಬಿಟ್ಟಿದೆ, ಇಲ್ಲಿ ಬ್ಯಾಂಕಿಂದ.